ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ನಡೆದ ರಾಷ್ಟೀಯ ರಂಗೋತ್ಸವ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ ಹಾಗೂ ನಾಟಕಕಾರ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿ ನಿನ್ನೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನಸ್ವಾಮಿ ಮತ್ತು ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಸುದರ್ಶನ್ ಉಪಸ್ಥಿತರಿದ್ದರು ಬಳಿಕ ಡಾಕ್ಟರ್ ರಂಗಭೂಮಿಯು ಸಮಾಜ ಮತ್ತು ಮನುಷ್ಯನ ನಡುವಿನ ಬಿಕ್ಕಟ್ಟುಗಳನ್ನು ಪ್ರಸ್ತುತಪಡಿಸುವ ಒಂದು ವೇದಿಕೆಯಾಗಿದೆ ನಾಗರಿಕತೆ ನವೀನತೆ ಜೊತೆಗೆ ನವೋದ್ಯಮದ ಪ್ರತಿರೂಪವಾಗಿದೆ ರಂಗಭೂಮಿಯು ಸಮಾಜದ ವಿವಿಧ ಮಜಲುಗಳನ್ನು ಬಿಂಬಿಸುತ್ತದೆ ಎಂದು ಹೇಳಿದರು ಬಹುಶಃ ನಾಗರಿಕತೆಯಲ್ಲಿ ಅತ್ಯಂತ ಪುರಾತನವಾದ ಕಲೆ ಮತ್ತು ನಾಗರಿಕತೆಯಲ್ಲಿ ಅತ್ಯಂತ ಆಧುನಿಕವಾದ ಕಲೆ ನಿತ್ಯವೂ ನಿರಂತರವೂ ಹಾಗೆ ಹೊಸದಾಗ್ತಿರುವಂಥ ಯಾವುದಾದ್ರೂ ಒಂದು ಕಲೆ ಇದ್ದರೆ ಅದು ನಾಟಕ ಮಾತು ಸೊ ಹಂಗಾಗಿ ಇದಕ್ಕೆ ನವನ್ ನವೋನ್ವೇಷಣಿ ಶಾಲಿನಿ ಅಂತ ಒಂದು ಮಾತಿದೆ ಮೀಮಾಂಸೆಯೊಳಗೆ ಆ ಮೀಮಾಂಸೆಯ ನವನವನ್ವೇಷಣಿ ಶಾಲಿನಿ ಅಂತಂದರೆ ಪ್ರತಿ ಕ್ಷಣವೂ ಹೊಸದಾಗ್ತಿರುವ ಮತ್ತು ಹೊಸ ರೀತಿಯಾದಂಥ ಅರ್ಥಗಳನ್ನು ಶೋಧಿಸ್ತಿರುವ ಹೊಸ ರೂಪಗಳನ್ನು ಪಡ್ಕೊಳ್ತಾ ಇರುವಂಥ ಒಂದು ಸಾಮರ್ಥ್ಯವಿರುವಂಥ ಒಂದು ಕಲೆಯ ಒಂದು ಪ್ರಯಾಣ ಅಂತಹ ಒಂದು ಕಲೆ ಇದು ನಾಟಕ ಹಿರಿಯ ಸಾಹಿತಿ ಪ್ರೊಫೆಸರ್ ಜಿ ಎಸ್ ಸಿದ್ದರಾಮಯ್ಯ ರಂಗಭೂಮಿ ಕಲೆಯಲ್ಲಿ ನಿಸರ್ಗ ತತ್ವ ಹಾಗೂ ಪಂಚಭೂತಗಳು ಅಡಗಿವೆ ಮನುಷ್ಯನ ಧರ್ಮವನ್ನು ನಿಸರ್ಗದತ್ತ ಕೊಂಡೊಯ್ಯುವುದು ಹಾಗೂ ಮಾನವೀಯತೆಯನ್ನು ಎತ್ತಿ ಹಿಡಿಯುವುದು ರಂಗಭೂಮಿಯ ಮನೋಧರ್ಮವಾಗಿದೆ ಎಂದು ಅಭಿಪ್ರಾಯಪಟ್ಟರು ಅವ್ಯಾಹತವಾಗಿ ಬಂದಿದೆ ಜಗತ್ತಿನೊಳಗೆ ವಿವಿಧ ರೀತಿಯ ರಂಗಭೂಮಿಗಳಿದ್ದಾವೆ ಆದರೆ ಆ ಎಲ್ಲವುಗಳ ಉದ್ದೇಶ ಏನು ಅಂತಂದರೆ ಮನುಷ್ಯನ ಕೇಡನ್ನು ನಿವಾರಿಸುತ್ತಾ ಮನುಷ್ಯತ್ವದ ಕಡೆಗೆ ಮನುಷ್ಯನ ಮನಸ್ಸನ್ನು ಬೆಳೆಸುವುದರೊಡ ಬೆಳೆಸುವುದರ ಕಡೆಗೆ ಅದು ತುಡಿತಕ್ಕಂಥದ್ದು